ಇಲ್ಲಿ ನನ್ನ ಬೆಳೆಸಿರ್ತಕ್ಕಂಥ ಈ ಜಿಲ್ಲೆಯ ಜನರ ಮುಂಬ ಮುಂದೆಯಿಂದ ರಾಜ್ಯದ ಜನತೆಗೆ ಹೇಳ್ತೇನೆ, ನಾನು ಎಲ್ಲೇ ಇದ್ರೂ ನನ್ನ ಹೃದಯ, ನನ್ನ ಮನಸ್ಸು. ಯಾಕೆಂದ್ರೆ ಪಾಪ ಮೊನ್ನೆ ಯಾರೋ ಬಂದು ಹೇಳಿದ್ದಾರೆ ನಮ್ಮ ಪಕ್ಕದವರು, ಕನಕಪುರದವರು, ಎಂಥದ್ದು ಚನ್ನಪಟ್ಟಣವೇ ನನ್ನ ಜೀವ ಅಂತ ಹೇಳಿ. ಜನ ಈಗ ಹೊಸದಾಗಿ ಜೀವ ಶುರು ಆಗ್ಬಿಟ್ಟಿದೆ ಚನ್ನಪಟ್ಟಣದ ಬಗ್ಗೆ. ಇಷ್ಟು ದಿವಸ ಎಲ್ಲಿ ಹೋಗಿದ್ರು? ಕಳೆದ ಒಂದು ಕಾಲು ವರ್ಷದಿಂದ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಯಾರು ಒಂದಿನ ಚನ್ನಪಟ್ಟಣಕ್ಕೆ ಬಂದು ಏನ್ ಕಷ್ಟ ಚನ್ನಪಟ್ಟಣದಲ್ಲಿ ಕೆಲಸ ಏನಾಗಬೇಕು ಅಂತ ಯಾರಾದ್ರೂ ಬಂದು ಕೇಳಿದ್ರ? ಇಲ್ಲ ಪಾಪ, ಅದು ಎಂಥದೋ ಜನಸಂಪರ್ಕ ಅಂತ ಬೇರೆ ಮಾಡೋದಿಲ್ಲ ಅವ್ರ ತಮ್ಮ ಲೋಕಸಭಾ ಸದಸ್ಯರು. ಯಾವ್ದಾದ್ರು ಊರಲ್ಲಿ ಏನಾದರೂ ಸ್ಕೂಲ್ ಕಟ್ಟಡ ಕಟ್ಟಬೇಕು, ಇಲ್ಲ ಆಸ್ಪತ್ರೆ ಕಟ್ಟಬೇಕು, ಇಲ್ಲ ಏನಾದರೂ ಕೆಲಸ ಆಗಬೇಕು ಅಂತ ಹೇಳಿ ನಿಮ್ಮ ಹತ್ರ ಬಂದು ಕೇಳಿ ಏನಾದ್ರು ಕೆಲಸ ಮಾಡಿದ್ರು. ನನ್ನ ಮಕ್ಕಳು ಸಮಾನ, ನನ್ನ ಹೆಣ್ಮಕ್ಳು ಇಲ್ಲಿ ಕೂತಿದ್ದೀರಿ. ನಿಮ್ಮ ಕಾಲೇಜ್ ಕಟ್ಸಿದೀವಲ್ಲ ಇಲ್ಲಿ ಚನ್ನಪಟ್ಟಣದಲ್ಲಿ ಮುಖ್ಯಮಂತ್ರಿ ಆದ ನಂತರ ಇವತ್ತೇನಲ್ಲಿ ಕಟ್ಟಿದೀವಿ ಕಟ್ಟಡಗಳು ಶಿಕ್ಷಣ ಕ್ಷೇತ್ರದಲ್ಲಿ, ಯಾವತ್ತಾದ್ರೂ ಅದ್ರ ಬಗ್ಗೆ ಚಿಂತೆ ಮಾಡಿದ್ರ ಇವರು? ಈಗ ಪಾಪ ಬಂದವರೇ, ಮೊನ್ನೆ ಎಲ್ಲ ದೇವಸ್ಥಾನ ಹದಿನಾಲ್ಕು ಹದಿನೈದು ದೇವಸ್ಥಾನ ಬೇರೆ ಸುತ್ತಕೊಂಡು ಹೋಗೋರು. ಈಗ ಪ್ರಥಮವಾಗಿ ದೇವಸ್ಥಾನ ಸುತ್ತಿ ಈಗೇನೋ ನಾಳೆಯಿಂದ ಎರಡು ದಿವಸ ಕಾರ್ಯಕ್ರಮ, ಇಪ್ಪತ್ನಾಲ್ಕು ಇಪ್ಪತ್ತಾರು ನಮ್ಮ ಅಧಿಕಾರಿಗಳಿಗೆ. ನಿಜಕ್ಕೂ ನನಗೆ ಈ ಕಳೆದ ಒಂದು ವಾರದಿಂದ ನೀವು ಯಾವ ರೀತಿ ನಡ್ಕೋತಾ ಇದ್ದೀರಿ ಅಧಿಕಾರಿಗಳು, ನಿಮ್ಮನ್ನ ನಾನು ಮೆಚ್ಚಿ ಮಾತನಾಡಬೇಕು, ಇಲ್ಲ ಬೇರೆಯವರು ಅವ್ರು ಬೈತಾರಲ್ಲ ಆ ರೀತಿ ನಾನು ಪದ ಬಳಕೆ ಮಾಡಬೇಕು. ಮೊನ್ನೆ ಸಭೆ ಮಾಡ್ತಾರೆ, ಬಹುಶಃ ಮಾಧ್ಯಮ ಸ್ನೇಹಿತರಿಗೂ ಅರ್ಥ ಆಗಿರ್ಬೋದು, ನಾನೇನೋ ಕೆ ಡಿ ಬಿ ಮೀಟಿಂಗೇ ಮಾಡಲಿಲ್ಲ ಇಲ್ಲಿ ಅಧಿಕಾರಿಗಳದ್ದು. ಪಾಪ ಈಗ ಮಾಡಕ್ ಬಂದವ್ರೆ. ನಾನು ಮೀಟಿಂಗ್ ಮಾಡಿದಾಗ ನಿಮ್ಮನ್ನೆಲ್ಲ ಒಳಗಡೆ ಕೂರ್ಸ್ಕೊಂಡೇ ಮೀಟಿಂಗ್ ಮಾಡಿದೆ. ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಒಳಗೆ ಕೂರ್ಸ್ಕೊಂಡು ಕದ್ದು ಮುಚ್ಚಿ ಏನು ಮಾಡಲಿಲ್ಲ. ಅಧಿಕಾರಿಗಳಿಗೆ ಎಷ್ಟು ಒಳ್ಳೆ ರೀತಿಯಲ್ಲಿ ಹೇಳ್ಬೇಕು, ಕೆಲಸ ಮಾಡ್ರಪ್ಪ, ಜನಗಳಿಗೆ ಕಷ್ಟ ಕೊಡಬೇಡಿ, ಅದರಲ್ಲೂ ವಿಶೇಷ ನಮ್ಮ ಗ್ರಾಮೀಣ ಪ್ರದೇಶದ ರೈತರುಗಳನ್ನ ಅಲಸಬೇಡಿ ಕಚೇರಿಗಳಿಗೆ, ಒಳ್ಳೆ ರೀತಿಯಲ್ಲೇ ಚರ್ಚೆ ಮಾಡಿದ್ದೇವೆ. ಈಗ ಪಾಪ ಇವರು ಬಂದವರು ನಿಮ್ಮನ್ನೂ ಹೊರಗೆ ಕಳಿಸಿದ್ರು ಅಂತ ವಿಷಯ ಬಂತು. ಡೆಲ್ಲಿಲಿದ್ದೆ ನಾನು. ಆಮೇಲೆ ಅದು ಎಂಥವು ನಿಮ್ಮ ಅಧಿಕಾರಿಗಳ ಮೊಬೈಲ್ ಫೋನ್ಗಳು ಅವನ್ನು ಎಲ್ಲ ಎತ್ತಿಟ್ಕೊಂಡು ಮೀಟಿಂಗ್ ಮಾಡ್ತಾರೆ ಅಂದ್ರೆ ಇಂಥವ್ರನ್ನ ನೀವು ಚನ್ನಪಟ್ಟಣದ ಜನ ನೀವು ಮುಂದಕ್ಕೆ ಆಯ್ಕೆ ಮಾಡಿ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡ್ಕೊಳ್ಳಿ. ಕೈ ಮುಗಿದು ನೀವು ನೀವು ಯಾರನ್ನ ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಳಿ, ಇಲ್ಲಿ ನಮ್ಮಲ್ಲಿ ಯಾವ ಕಚ್ಚಾಟ ಇಲ್ಲ. ಈಗ ಯೋಗೀಶ್ ನಾವು ಅಣ್ಣತಮ್ಮಂದ್ರ ತರನೇ ಇದ್ದೇವೆ. ಈಗ ಮೊದಲು ಹೊಡೆದಾಟ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಈಗ ನಮ್ಮ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಪ್ರತಿ ಹಳ್ಳಿ ಒಳಗೆ ಸಂಘರ್ಷ ಕಳೆದ ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ ಸ್ವಲ್ಪ ಹೊಂದಾಣಿಕೆ ಆಗಬೇಕಾಗಿದೆ, ಯಾಕಂದ್ರೆ ದೇಶದ ದೃಷ್ಟಿಯಿಂದ.
ಇವತ್ತು ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಏನಿದೆ, ನನ್ನನ್ನು ಮುಗಿಸ್ಲೇಬೇಕು ಅಂತ ಪಾಪ ಏನೇನೋ ಮಾಡ್ಕೊಂಡು ಹೊರಟವ್ರೆ. ಪ್ರತಿನಿತ್ಯ ಟಿವಿಗಳು ಹಾಕಿದ್ರೆ ನನಗೇನು ಅದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ. ನಾವು ದೇವ್ರು ನಂಬಿದ್ದೇವೆ. ತಪ್ಪುಗಳು ಕೆಲವರು ಮಾಡ್ತಾರೆ, ತಪ್ಪು ಮಾಡಿ ಅಂತ ನಾವು ಹೇಳ್ತೀವ? ಈಗ ನಿಮ್ಮ ಕುಟುಂಬದಲ್ಲಿ ನೀವು ಜನ್ಮ ಕೊಟ್ಟಂತ ಮಕ್ಕಳಿದ್ದಾರೆ, ನಿಮ್ಮ ಮಕ್ಕಳು ತಪ್ಪು ದಾರಿಗೆ ಹೋಗಿ ಅಂತ ನೀವು ಹೇಳ್ತೀರಾ? ಕೆಲವು ಘಟನೆಗಳು ನಡೆದಿದೆ. ದೇವೇಗೌಡರಿಗೂ ಅದಕ್ಕೂ ಸಂಬಂಧ ಏನು, Kumaraswamy ಗೂ ಅದಕ್ಕೂ ಸಂಬಂಧ ಏನು? ಈ ವಯಸ್ಸಿನಲ್ಲಿ ಒಬ್ಬ ಮಾಜಿ ಪ್ರಧಾನಮಂತ್ರಿನ ಅವನು ಯಾವನೋ ಒಬ್ಬ ಚಾನಲ್ ನಾನು ಏಕವಚನದಲ್ಲಿ ಪದಬಳಕೆ ಮಾಡ್ತಾನೆ ಅಂದ್ರೆ ಬಹುಶಃ ಆ ಪದಬಳಕೆ ಏನಾದರೂ ಈಗ ಬಂದವರಲ್ಲ, ಈಗ ಚನ್ನಪಟ್ಟಣ ಉದ್ಧಾರ ಮಾಡ್ತೀವಿ ಅಂತ ಅವ್ರ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತಿಗೆ ಆ ಸ್ಟುಡಿಯೋ ಬೆಂಕಿನೇ ಹಾಕಿರೋರು. ನಾವು ಆ ಕೆಲಸ ಮಾಡಿಲ್ಲ, ಮಾಡ್ಕೊಳ್ಳಿ ಪಾಪ, ಅವನೇನೋ ಮಾಡ್ಕೊತಾವನೆ, ಖುಷಿ ಪಡ್ತಾವನೆ ಅಂತ ನಾವು ಸುಮ್ಮನಿದ್ದೀವಿ. ಕಾನೂನಿದೆ ದೇಶದಲ್ಲಿ, ತಪ್ಪು ಯಾರೇ ಮಾಡಿದ್ರು ತಲೆ ಬಾಗ್ಲೇಬೇಕು ನಾವು. ನಾನು ಅಷ್ಟಕ್ಕೆ ನಿಲ್ಲಿಸ್ತೀನಿ, ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ. ಈಗ ಪಾಪ ನಾಳೆ ಈಗೆಲ್ಲ ನಮ್ಮ ಅಧಿಕಾರಿಗಳು ಗುಲಾಮರಾಗಕ್ಕೂ ಒಂದು ಇತಿಮಿತಿ ಇದೆ ನಿಮಗೆ. ಇಬ್ರು ಅಣ್ಣ ತಮ್ಮಂದ್ರಿಗೆ ಅವ್ರ ಗುಲಾಮರ ಕೆಲಸ ಮಾಡೋಕ್ಕೂ ಒಂದು ಇತಿಮಿತಿ ಇದೆ ಅನ್ನೋದನ್ನ ಅಧಿಕಾರಿಗಳು ಮರಿಬೇಡಿ. ನಾವೇನ್ ರಾಜಕೀಯ ನಾಳೆ ಬೆಳಗ್ಗೆ ನಿರುತ್ತೀವಿ ಒಂದಲ್ಲ, ಇಲ್ಲಿರೋ ಪುಣ್ಯಾತ್ಮರು ನಮ್ಮನ್ನು ಉಳಿಸ್ತಾರೆ ಈ ರಾಜ್ಯದಲ್ಲಿ. ಆದ್ರೆ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಈ ವೇದಿಕೆ ಮುಖಾಂತರ, ಇಲ್ಲಿ ಅಧಿಕಾರಿಗಳಿಗಲ್ಲ, ಈ ರಾಜ್ಯದ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ ಈ ವೇದಿಕೆ ಮುಖಾಂತರ. ಏನೋ ಇಲ್ಲೋ ಒಂದು ತಾನೊಂದು ಬಗೆದರೆ ಬೇರೊಂದು ಬಗೆವುದು ದೈವ ಅಂತ ಹೇಳಿ. ನಾನು ಎರಡು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ನನ್ನ ನಡವಳಿಕೆ ಎಲ್ಲ ನೋಡಿದ್ದಾರೆ. ಇವತ್ತು ಯಾವ ರೀತಿ ನಡೀತಾ ಇದೆ ಅನ್ನೋದು ನೋಡ್ತಾ ಇದ್ದೇನೆ. ನನ್ನ ಕೈಗೆ ಅಧಿಕಾರಿಗಳು ಸಿಗಾಕೊಳ್ಳಲ್ವಾ? ನನ್ನನ್ನು ಬೆಳೆಸಿರ್ತಕ್ಕಂಥ ಈ ಜಿಲ್ಲೆಯ ಜನತೆಯ ಮುಂಭಾಗದಲ್ಲಿ ಹೇಳ್ತಾ ಇದ್ದೇನೆ, ನಾನು ದುರಂಕಾರದಲ್ಲಿ ಹೇಳ್ತಾ ಇದ್ದೇನೆ ಅಂತಲಾದರೂ ಅನ್ಕೊಳ್ಳಿ. ಇವತ್ತು ನನಗೆ ನಂಬಿಕೆ ಇದೆ, ಈ ರಾಜ್ಯದಲ್ಲಿ ಇವತ್ತೆಲ್ಲ ನಾಳೆ ಈ ನಾಡಿನ ಜನತೆ ಮತ್ತೆ ಅಧಿಕಾರವನ್ನ ಈ ರಾಜ್ಯದಲ್ಲಿ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಾನು ಇಟ್ಕೊಂಡಿದ್ದೇನೆ. ನಮ್ಮ ಜೀವನದಲ್ಲಿ ದೇವೇಗೌಡರಾಗಲಿ ನಾನಾಗಲಿ ಕಾನೂನು ಬಾಹಿರವಾಗಿ ಯಾವುದೇ ರೀತಿಯ ಕೆಲಸಗಳನ್ನ ಮಾಡಿ ಅಂತೇಳಿ ಯಾವನೇ ಒಬ್ಬ ಅಧಿಕಾರಿ ನಾವು ಹೇಳಿಲ್ಲ, ಸೂಚನೆ ಕೊಟ್ಟಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಇವರಿಬ್ಬರು ಏನೇನು ಮಾಡಿದ್ದಾರೆ ಗೊತ್ತೈತೆ. ಈಗ ಈಗ ಏನ್ ನಡೀತಾ ಇದೆಯಲ್ಲ ಇದು ಇದು ಪ್ರಾಯಶ್ಚಿತ್ತ ಮುಂದೆ ಏನೇನಿದೆ ಅನ್ನೋದನ್ನ ಕಾದ್ ನೋಡೋಣಂತೆ. ಈ ಅಧಿಕಾರಿಗಳಿಗೂ ಹೇಳ್ತೇನೆ, ಯಾವ ಪಟ್ಟಿಗೆ ನಡ್ಕೋತಾ ಇದ್ದೀರಿ, ನಾನು ಇಲ್ಲಿ ಚನ್ನಪಟ್ಟಣದ ಅಧಿಕಾರಿಗಳಿಗೆ ಹೇಳ್ತಾ ಇಲ್ಲ, ಇದು ಇವೇನೋ ಘಟನೆಗಳು ನಡೀತಾವಲ್ಲ, ಆಮೇಲೆ ಅದು ಯಾವ್ದೋ ಪಾಪ ಚಿತ್ರನಾಟದ್ದು Kumaraswamy ಡೆಲ್ಲಿಯಿಂದ ಕೂತ್ಕೊಂಡು ಅಧಿಕಾರಿಗಳಿಗೆ ಹೇಳ್ಬಿಟ್ಟು ನಾನು ಅರೆಸ್ಟ್ ಮಾಡಿಸಿದ್ದೀನಿ ಅಂತ ಅದಿನ್ನೊಂದು ಕತೆ ಕಟ್ತಾರೆ. ನನಗೆ ಸಂಬಂಧ ಇಲ್ಲದೆ ಇರೋದು. ಯಾವ ಮಟ್ಟಕ್ಕೆ ನಡೀತಾ ಇದೆ ನನ್ನ ಬೆಳೆಸಿರ್ತಕ್ಕಂಥ ಜನರ ಮುಂದೆ ಹೇಳ್ತೇನೆ. ಈ ಜಿಲ್ಲೆಯ ಜನ, ಅಲ್ಲಿ ಹುಟ್ಟಿದ್ದೆ ನಾನು ಹೊಳೆನರಸೀಪುರದಲ್ಲಿ. ಈ ಜಿಲ್ಲೆಯ ಜನ ನನಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿರ್ತಕ್ಕಂಥವ್ರು ನೀವುಗಳು. ನೀವು ನನ್ನ ಭಾಗದ ದೇವರು ಅಂತಕ್ಕಂಥ ನನ್ನ ಹೃದಯದಲ್ಲಿ ಇಟ್ಕೊಂಡಿರ್ತಕ್ಕಂಥವನು ಈ ಜಿಲ್ಲೆಯ ಜನರ ಬಗ್ಗೆ. ಇವತ್ತು ರಾಮನಗರ ನಾನು ದೇವೇಗೌಡರು ಬರೋವರೆಗೆ ಆ ಕ್ಷೇತ್ರ ಹೇಗಿತ್ತು, ಇವತ್ತು ಯಾವ ಮಟ್ಟಕ್ಕೆ ಇವತ್ತು ಅಭಿವೃದ್ಧಿ ಆಯಿತು. ಈ ಅಣ್ಣ ತಮ್ಮಂದ್ರು ಬಂದು ಅದಕ್ಕೆ ಇದು ಮಾಡಿದ್ರ ಅಭಿವೃದ್ಧಿನ? ಚನ್ನಪಟ್ಟಣಕ್ಕೆ ಇವ್ರ ಕೊಡುಗೆ ಏನು? ಇವತ್ತಲ್ಲಿ ನಿಮ್ಮ ಪೊಲೀಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಹತ್ರ ಎಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೊದಲನೇ ಹಂತದಲ್ಲಿ ನನ್ನ ರೈತರಿಗೋಸ್ಕರವಾಗಿ ರೇಷ್ಮೆಯ ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಮಟ್ಟದಲ್ಲಿ ಇವತ್ತು ಏಷ್ಯಾ ಖಂಡದಲ್ಲೇ ದೊಡ್ಡ ಒಂದು ಮಾರ್ಕೆಟ್ ಅನ್ನ ಇವತ್ತು ನಾನಲ್ಲಿ ನಿರ್ಮಾಣ ಮಾಡತಕ್ಕಂಥ ನಿರ್ಧಾರ ಮಾಡಿಸಿದರೆ ನಮ್ಮ ರೈತರ ಬದುಕಿಗೆ ಮಾಡಿಸಿರ್ತಕ್ಕಂಥದ್ದು ನಾನು. ಇಲ್ಲಿ ನಮ್ಮ ಮ್ಯಾಂಗೋ ಪ್ರೊಸೆಸಿಂಗ್ ಯೂನಿಟ್ನ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಇವತ್ತಲ್ಲಿ ಕೆಲಸ ನಡೀತಾ ಇದ್ರೆ ನನ್ನ ರೈತರಿಗೋಸ್ಕರವಾಗಿ ಈ ಕಾರ್ಯಕ್ರಮ ಮಾಡಿರೋದು ನಾನು. ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಎರಡ್ ಸಾವಿರದ ಆರರಲ್ಲಿ ಬರಬೇಕಾಗಿತ್ತು, ಇವತ್ತು ಮಾಡೋಕ್ಕಾಗಿಲ್ಲ. ಇವತ್ತಲ್ಲಿ ಸಾವಿರ ಬೆಡ್ಡಿನ ಆಸ್ಪತ್ರೆ ಇದ್ದಿದ್ರೆ ನೀವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತಾ? ನಿಮ್ಮ ಕುಟುಂಬದಲ್ಲಿ ಕಾಯಿಲೆಗಳು ಬಂದು ಬೆಂಗಳೂರಿಗೆ ಹೋಗೋದ್ರೊಳಗೆ ಎಷ್ಟು ಜನ ಪ್ರಾಣ ಹೋಗಿದೆ ನನಗೆ ಗೊತ್ತಿದೆ. ನನಗೆ ಇಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ. ಆದ್ರೆ ಒಂದ್ ಹೇಳ್ತೀನಿ, ದೇವೇಗೌಡಂದು Kumaraswamy ದು ಮುಗ್ದೇ ಹೋಯ್ತು ರಾಜಕೀಯ, ಜನತೆಗಳ ಮುಗಿಸೇ ಇದ್ದೇವೆ ಅಂದ್ರಲ್ಲ, ಇವತ್ತು ನಿದ್ದೆಗೆಟ್ಟಿದ್ದಾರೆ ಅವರು. ಯಾವ ರೀತಿ Kumaraswamy ಮುಗಿಸಬೇಕು ಅಂತ ಹೇಳಿ ಇವತ್ತೇನು ಹೊರಟಿದ್ದಾರೆ ಕಳೆದ ಎರಡು ತಿಂಗಳಿಂದ. Kumaraswamy ಮುಗಿಸೋದಕ್ಕೆ ಹಣ ಬರ ಬರೀ ಕಿವರ ಬರೆಯೋರು. ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ದೇವರು ಎಲ್ಲೋ ಇದ್ದಾನೆ, ರಾಜಕೀಯ ಶಕ್ತಿ ತುಂಬಿರ್ತಕ್ಕಂಥ ನೀವಿದ್ದೀರಿ. ಆ ಶಕ್ತಿ ನಿಮ್ಮ ಕೈಲಿದೆ, ನಿಮ್ಮ ಕೈಲಿ ಆ ಶಕ್ತಿ ಇರೋದು. ಇಂಥವ್ರು ನೂರು ಜನ ಹುಟ್ಟು ಬಂದರೂ ನಮ್ಗೇನು ಮಾಡೋಕ್ಕಾಗಲ್ಲ, ನನಗೆ ಆ ನಂಬಿಕೆ ಇದೆ. ನೋಡೋಣಂತೆ, ಹೆದರ್ಕೊಂಡು ಹೋಗಲ್ಲ. ಇಲ್ಲಿ ಪಾಪ ಈಗ ಎಂಥದೋ ಈಗ ನೋಡಿ, ಈಗ ಎಲ್ಲ ನಮ್ಮ ಅಧಿಕಾರಿಗಳು ಕೂತ್ಕೊಂಡು ಏನು ಮದುವೆ ಮನೆದು ಇನ್ವಿಟೇಷನ್ ಕವರ್ಗೆ ಹಾಕೋತಾರಲ್ಲ, ಮದುವೆ ಮನೆ ಇನ್ವಿಟೇಷನ್ ಮನೇಲಿ ನೀವು ಕುಟುಂಬದಲ್ಲಿ ನಮ್ಮ ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಅರಶಿನ ಹಚ್ಚಿ ಆ ಕಡೆ ಮೂಲೆಗೆ ಅಕ್ಕಿ ಕಾಳು ಇಟ್ಟು ಇನ್ವಿಟೇಷನ್ ಕವರ್ಗೆ ಹಾಕ್ಬಿಟ್ಟು ಎಲ್ಲ ಮನೆಗೆ ಹಂಚ್ತಿರಲ್ಲ, ಹಂಗ್ ಪಾಪ ಶುರುವಾಗಿದೆ ಈಗ. ಇಷ್ಟು ದಿವಸ ಇರಲಿಲ್ಲ. ಇಡೀ ರಾಜ್ಯದಲ್ಲಿ ಇದಕ್ಕೆ ಕೆಲಸ ಮಾಡ್ತಾವ್ರ, ಇಡೀ ರಾಜ್ಯದ ಜನತೆಗೆ ಈ ತರ ಕೊಡ್ತಾವ್ರ.
ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ. ಇವ್ರು ಸೇವೆ ಮಾಡಕ್ಕೆ ನಿಮ್ ಸಹಕಾರ ಬೇಕಂತೀಗ ಇಲ್ಲಿ ಹೇಳೋರು ಪಾಪ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರವು ಬಡವರಿಗೆ ಸಹಾಯವಾಗಲೆಂದು ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿರುತ್ತದೆ. ನನಗೆ ಈ ಕೆಳಕಂಡ ಯೋಜನೆಯನ್ನು ಪಡೆಯಲು ಸಾಧ್ಯವಾಗಿರುವುದಿಲ್ಲ. ಆದ್ದರಿಂದ ಈ ಕೆಳಕಂಡ ಯೋಜನೆ ಪಡೆಯಲು ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸುತ್ತಿದ್ದು, ದಯಮಾಡಿ ಸೂಕ್ತ ಪರಿಹಾರ ಒದಗಿಸಲು ತಮ್ಮಲ್ಲಿ ಕೋರುತ್ತೇನೆ. ಇದು ನೀವು ನಿಮ್ಮ ಪರವಾಗಿ ಅವರೆಲ್ಲ ಟೈಪ್ ಮಾಡಿಕೊಡ್ತಾವ್ರು ನಿಮಗೆ, ಇಡೀ ಮನೆ ಮನೆಗೆ ಹಂಚ್ತಾವ್ರಿಗೆ ಚನ್ನಪಟ್ಟಣದಲ್ಲಿ. ಇದನ್ನ ಮನೆ ಮನೆಗೆ ಹಂಚ್ತಾವ್ರೀಗ. ಹೋದ ವರ್ಷದಲ್ಲೇ ಹಂಚ್ಬಿಟ್ಟಿದ್ರೆ ಇನ್ನೂ ಸುಲಭವಾಗಿ ಇನ್ನೊಂದು ಹತ್ತು ಸಾವಿರ ಓಟ್ ತಗೊಳಕ್ ಆಯ್ತಿರ್ಲಿಲ್ವಾ? ಪಾಪ ಚುನಾವಣೆಯಲ್ಲಿ ಈಗ ಏನಾಗಿದೆ, ಇದು ಹೋದ ಚುನಾವಣೆಗಿಂತ ಆರು ತಿಂಗಳ ಮುಂಚೆನೆ ಮಾಡಿದ್ರೆ ಇನ್ನೊಂದು ಹತ್ತು ಸಾವಿರ ಓಟ್ ಜಾಸ್ತಿ ಬರೋದು. ಈಗ ಪಾಪ ಬಂದವರಿಗೆ ಚನ್ನಪಟ್ಟಣಕ್ಕೆ ಇಲ್ಲಿ ವಿಳಾಸ ನಿಮ್ಮದು, ಹೆಸರು, ಮೊಬೈಲ್ ಸಂಖ್ಯೆ, ಆಧಾರ ಪಡಿತರ, ಚುನಾವಣಾ ಗುರುತಿನ ಚೀಟಿ ಸಂಖ್ಯೆ ನಮೂದಿಸುವುದು, ವಿಧವಾ ವೇತನ, ಅಂಗವಿಕಲರ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ, ಇತರ ಪಿಂಚಣಿ ಯೋಜನೆ, ಪಾಣಿ ತಿದ್ದುಪಡಿ, ಪೋಡಿ. ಎಲ್ಲಿದೆ ಕಾನೂನಲ್ಲಿ? ಎಲ್ಲಿಂದ ಪೋಡಿ ಇವರು ಅಧಿಕಾರಿಗಳು ಎಷ್ಟು ದಿವಸ ಮಾಡ್ಕೊಡ್ತಾರೆ? ಮಾಡಕ್ ಸಾಧ್ಯವಾ? ನಾನು ನೋಡಿದ್ದೀನಿ ಈ ಪೋಡಿ ಕತೆ, ಈ ಕತೆ ಕಥೆನೂ ಕಥೆನೂ ನೋಡಿದ್ದೀನಿ ಇಲ್ಲಿ ಹೆಂಗೆ ನಡ್ಕೊಂಡವ್ರೆ ಅಂತ. ಏನು ಅಧಿಕಾರಿಗಳು ಎರಡು ದಿವಸದಿಂದ ಕಚೇರಿಯಲ್ಲಿ ಕೂತ್ಕೊಂಡು ಇದನ್ನ ಕವರ್ಗೆ ಹಾಕ, ಏನ್ ತುರ್ಕಿ ತುರ್ಕಿ ಈಗೆಲ್ಲ ಹಳ್ಳಿ ಮೇಲೆ ಬರ್ತಾವ್ರೀಗ. ಹಾ ಇಲ್ಲ ನೋಡಿದೆ, ಬಾಗಿಲಿಗೆ ಬಂತು ಸರ್ಕಾರ, ನಿಮ್ಗಳದೇ ಸೈನು, ಎಲ್ಲ ಹೆಬ್ಬೆಟ್ಟು ಬೇರೆ ಒತ್ತಿಸ್ಕೊಂಡವ್ರೀಗ. ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಪಾಪ ಹೆಣ್ಮಕ್ಳು ನಿಲ್ಲಿಸ್ಕೊಂಡು ಈ ಫೋಟೋ ಬೇರೆ ನಿಮ್ದೆಲ್ಲ ತಗೊಂಡಿದೀವಿ ಅಂತ ಹೇಳಿ ಅವ್ರಿಗೆ ಕೊಡ್ಬೇಕಲ್ಲ ಅಲ್ಲಿ. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಈ ಗುಲಾಮ್ತನ ಎಷ್ಟು ವರ್ಷ ನಡೆಸ್ತೀರಿ ನೀವು? ಇವರು ಬಂದೇಳಿ ಕೆಲಸ ಮಾಡ್ಬೇಕಾ? ನಿಮಗೆ ಕೆಲಸ ಕೊಟ್ಟಿರೋದು ಯಾಕೆ ಅಧಿಕಾರಿಗಳಿಗೆ? ದಿನ ಅಲ್ಲಿ ನಿಮ್ಮ ಕಚೇರಿ ಒಳಗೆ ಹಳ್ಳಿಯಿಂದ ಬಸ್ ಚಾರ್ಜ್ ದುಡ್ಡಿರೋದಿಲ್ಲ. ಯಾವುದೋ ಒಂದು ಮನೆಯಲ್ಲಿ ಖಾತೆ ಮಾಡಿಸ್ಕೊಳಕ್ಕೋ ಮಗದಕ್ಕೋ ಅಣ್ಣ ತಮ್ಮಂದ್ರು ಹೊಡೆದಾಡ್ಕೊಂಡು ಬಂದ್ರೆ ದುಡ್ಡು ಸಲಿ ನಿಂತ್ಕೊತೀರಿ ಕಾಂಪಿಟೇಷನ್ ಮಾಡಿ. ಈಗ ಇವ್ರು ಯಾರೋ ಗುಡ್ರಿ ಹಾಕವ್ರೆ ಅಂತೇಳಿ, ಎದುರಿಸವ್ರೆ ಅಂತ ಹೇಳಿ ಈಗ ಓಡಾಡ್ತಾ ಇದ್ದೀರಲ್ಲ ಅಧಿಕಾರಿಗಳು. ನಿಮ್ಮ ಯೋಗ್ಯತೆಗೆ ನಿಮ್ಮ ಹಿಡ್ಕೊಂಡಿದ್ದಾರೆ ಯಾರು ಕೆಲಸ ಮಾಡಬೇಡಿ ಅಂತೇಳಿ ರೈತರದು. ಇದು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಓ ಏನ್ ಪಾಪ ಹಿರಿಯ ಅಧಿಕಾರಿಗಳು ಸಹ ನಿಂತ್ಬಿಟ್ಟವ್ರೆ ಫೋಟೋ ಹಿಡ್ಕೊಂಡು ಹಳ್ಳಿ ಮೇಲೆ. ಕೈ ಜೋಡಿಸಿ ಮನವಿ ಮಾಡ್ತೇನೆ, ಕೇಳಿ ಅವರಿಗೆ, ಇವೆಲ್ಲ ವಿಧವಾ ವೇತನ ಅವೆಲ್ಲ ಆಮೇಲೆ ಕೊಡ್ಲಿ. ಇಲ್ಲಿ ಹಾಲು ಉತ್ಪಾದಕರು ಹೆಚ್ಚಿನ ಸಂಖ್ಯೆಯಲ್ಲೇ ಕೂತಿದ್ದೀರಿ. ಈಗ ಚನ್ನಪಟ್ಟಣ ತಾಲೂಕಿಗೆ ಇಪ್ಪತ್ತೆಂಟು ಕೋಟಿ ನೀವು ಕೊಟ್ಟಿರೋ ಹಾಲಿಗೆ ಎಷ್ಟು? ಇಪ್ಪತ್ತೆಂಟು ಕೋಟಿಯಿಂದ ಎಷ್ಟು ಬರಬೇಕು ಚನ್ನಪಟ್ಟಣ ತಾಲೂಕಿನ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ? ದೇಶದಲ್ಲಿ ಎಂಟುನೂರು ಕೋಟಿ ಇರಬೇಕು, ಅದು ರಾಜ್ಯದಲ್ಲಿ ಆ ಆ ದೇಶದಲ್ಲಿ ಆರ್ನೂರ ಹದಿನೆಂಟು ಕೋಟಿ, ಸಾರಿ ರಾಜ್ಯದಲ್ಲಿ ಚನ್ನಪಟ್ಟಣಕ್ಕೆ ಎಷ್ಟು ದುಡ್ಡು ಬರಬೇಕು ನಿಮಗೆ? ಹಾಲು ಉತ್ಪಾದನೆ ಮಾಡೋ ಐದು ಪ್ರೋತ್ಸಾಹಧನ ಐದು ರೂಪಾಯಿ. ಆಮೇಲೆ ಇವೆಲ್ಲ ಕೊಡಿಸುವಪ್ಪ ನಮಗೆ, ಇವೆಲ್ಲ ಪಿಂಚಣಿ ಪಂಚಣಿ ಎಲ್ಲ ಆಮೇಲೆ ನೋಡ್ಕೊಳ್ಳೋದ, ನಮ್ಮ ದುಡ್ಡು ಕೊಡ್ಸಪ್ಪ ಮೊದ್ಲು ಅಂತ ಕೇಳಿ ನನ್ನ ತಾಯಂದ್ರು ಕೈ ಮುಗಿತೇನೆ. ನಮ್ಮ ದುಡ್ಡು ಕೊಡ್ಸಪ್ಪ, ಇದು ಕೇಳಿ ನೀವು. ಅರವತ್ತೊಂದು ಕೋಟಿ ಚನ್ನಪಟ್ಟಣದ ಹಾಲು ಉತ್ಪಾದನೆ ಮಾಡಿ ನನ್ನ ತಾಯಂದ್ರು ನಿಮ್ದ ನಿಮ್ಮ ಹಣ, ನಿಮ್ಮ ದುಡಿಮೆ, ಆ ದುಡ್ಡು ತಗೊಂಡು ಅಲ್ಲ ಆಟ ಆಡ್ತಾವ್ರೆ. ಮೊದಲು ಈ ದುಡ್ಡು ಕೊಟ್ಬಿಡಪ್ಪ ಅರವತ್ತೊಂದು ಕೋಟಿನ, ಆಮೇಲೆ ಇವೆಲ್ಲ ಕಾರ್ಯಕ್ರಮ ಕೊಡುವೆ, ವಿಧವಾ ವೇತನ ಪಿಂಚಣಿ ಅಂತ ಹೇಳಿ ದಯವಿಟ್ಟು ನಮ್ಮ ಹಳ್ಳಿ ತಾಯಂದ್ರು ಹೇಳಬೇಕು ಅಂತ ಹೇಳಿ. ಆಮೇಲೆ ಅದೆಂತೂ ನಾನು ಮೊನ್ನೆ ನೋಡಿದೆ, ಈ ನಮ್ಮ ಯೋಗೀಶ್ ಅವರು ಹೇಳ್ತಾ ಇದ್ರು ಪತ್ರಿಕೆಯಲ್ಲಿ, ಮುಸ್ಲಿಂ ಓಟ್ ಇನ್ನೂ ಐದು ಸಾವಿರ ಓಟ್ ಹೆಚ್ಚಿಸ್ಬೇಕಂತ, ಈಗ ಹಾ ಏಳು ಸಾವಿರನ ಜಾಸ್ತಿ ಮಾಡಿಸ್ಬೇಕಂತೆ. ರಾಮನಗರದಲ್ಲೂ ಇದೇ ಮಾಡಿ ತೆಗೆದ್ರು. ಬಹುಶಃ ಇನ್ನು ಮುಂದಕ್ಕೆ ನಾನು ಹೇಳಲೇಬೇಕಾಗ್ತದೆ ಇದೇ ತರ ಹೋದ್ರೆ. ರಾಮನಗರದಲ್ಲಿ ನಾನು ಚನ್ನಪಟ್ಟಣ ರಾಮನಗರ ಮಧ್ಯದಲ್ಲಿ ನಮ್ಮ ಮಾರುಕಟ್ಟೆ, ರೇಷ್ಮೆ ಮಾರುಕಟ್ಟೆ ಮಾಡಕ್ ಹೋದಾಗ ಅದೊಂದು ದೊಡ್ಡ ನನ್ನ ಮೇಲೆ ರಾಮನಗರದಲ್ಲಿ ಪ್ರತಿಭಟನೆ ಬೇರೆ ಮಾಡಿಸಿದ್ರು, ಪ್ರತಿಭಟನೆ ಬೇರೆ. ನಮ್ಮ ಹಳ್ಳಿಯ ಜನಕ್ಕೆ ಒಂದು ಮನವಿ ಮಾಡ್ತೇನೆ, ಈ ಮುಸ್ಲಿಂ ಓಟ್ಗಳ ಮೇಲೆ ನಾನು ಗೌರವಿತ ದೇವೇಗೌಡರು ಈ ಮುಸ್ಲಿಂ ಸಮಾಜಕ್ಕೆ ಯಾವ ರೀತಿಯಲ್ಲಿ ನೆರವು ಕೊಟ್ಟಿದ್ರು, ಯಾವ ರೀತಿ ಮೀಸಲಾತಿ ಕೊಟ್ಟಿದ್ರು ಎಂದು ಸಹ ನಾವು ನಿಮ್ಮನ್ನು ಕೈ ಬಿಟ್ಟಿರಲಿಲ್ಲ. ನೀವು ನಮ್ಮನ್ನು ಯಾವ ರೀತಿ ನಡ್ಕೊಂಡು ಮೊದಲು ಹೆಂಗಿತ್ತು ನಿಮ್ಮ ಯೋಗ್ಯತೆಗೆ ರಾಮನಗರದ ಆ ಮುಸ್ಲಿಂ ನಾಯಕರಿಗೆ ಕೇಳ್ತೀನಿ, ಒಳಗಡೆ ಓಡಾಡಕ್ಕಾಗ್ತಿರ್ಲಿಲ್ಲ, ತಿಂದನ್ನ ಹೊರಗೆ ಬರೋದು ಕಕ್ ಕಕ್ಕಬೇಕಾಗಿತ್ತು ಅಂತ ವಾಸನೆಯಲ್ಲಿ. ಇವತ್ತು ಆ ರಾಮನಗರ ಯಾವ ರೀತಿ ಅಭಿವೃದ್ಧಿ ಮಾಡೋದು, ಅದಕ್ಕೆ ಕುಕ್ಕರ್ ಕೊಡ್ತಾರೆ, ಸೀರೆ ಕೊಡ್ತಾರೆ, ಅವೆಂತ ಡೈನಿಂಗ್ ಟೇಬಲ್ ಇದು ಕೊಡ್ತಾರೆ, ಸೆಟ್ ಕೊಡ್ತಾರೆ ಅಂತೇಳಿ ಓಟ್ ಹಾಕೊಂಡು ಎಷ್ಟು ದಿವಸ ನಡೆಸ್ತೀರಿ? ಅಷ್ಟು ಅಭಿವೃದ್ಧಿ ಮಾಡಿದ್ದಕ್ಕೆ ಒಂದು ಕ್ರಿಯೆ ಬೇಡವಾ? ನಾನು ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ, ಕ್ಷಮೆ ಕ್ಷಮಿಸಿ ಎಲ್ಲರೂ. ಬಹಳ ಮಾತಾಡ್ಬಿಟ್ಟೆ, ನೋವಿನಿಂದ ಮಾತಾಡಿದ್ದೀನಿ. ನಾನು ಮಾತನ್ನ ಹೇಳ್ಬೇಕು ಅಂತ ಆದ್ರೆ, ಒಂದು, ಇವತ್ತು ನನಗೆ ಭಗವಂತ ನಿಮ್ಮ ಆಶೀರ್ವಾದದಲ್ಲಿ ಏನೊಂದು ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದಾರೆ. ನಿನ್ನೆ ದಿನ ಎಚ್ ಎಂ ಟಿ ಫ್ಯಾಕ್ಟರಿಗೆ ಹೋಗಿದ್ದೆ, ಮೂರುವರೆ ಗಂಟೆ ಸಭೆ ಮಾಡಿದ್ದೇನೆ. ಹಿಂದೆ ವಿಶ್ವೇಶ್ವರಯ್ಯರು ಕಟ್ಟಂತ, ಮೈಸೂರು ಮಹಾರಾಜರು ಕಟ್ಟಂತ ಒಂದು ಎಚ್ ಎಂ ಟಿ ಉದ್ಯಮ ಇವತ್ತು ಸಂಪೂರ್ಣ ತಿಂದು ತೇಗ ನೀರು ಕುಡಿದ್ಬಿಟ್ಟವ್ರೆ.
ನಿನ್ನೆ ಹೋಗಿದ್ದೆ, ಅಲ್ಲಿ ಪರಿಸ್ಥಿತಿ ಏನಿದೆ ನೋಡಿದ್ದೇನೆ. ನಮ್ಮ ಭದ್ರಾವತಿ ಸ್ಟೀಲ್ ಪ್ಲಾಂಟ್ ಜನ ಇವತ್ತು ಬೀದಿಲಿದ್ದಾರೆ. ಒಂದು ಮಾತಿ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೇನೆ, ಚನ್ನಪಟ್ಟಣಕ್ಕೂ ಸಹ ನಾನು ಕೆಲವು ಯೋಜನೆಗಳನ್ನು ತರಬೇಕು ಅಂತೇಳಿ ಈಗಾಗಲೇ ರಾಮನಗರ ಚನ್ನಪಟ್ಟಣಕ್ಕೆ ಅವಕಾಶ ಇದೆ ನನಗೆ. ಒಂದು ಕೆಲವು ದೊಡ್ಡ ಮಟ್ಟದ ಯೋಜನೆಗಳನ್ನು ತಂದು ಇಲ್ಲಿ ವೇದಿಕೆ ಮೇಲೆ ಕೂತಿದ್ದಾಗ ನಮ್ಮ ಹುಡುಗರು ಅದೆಂತದ್ದು ಸಿಲ್ಕ್ ಫ್ಯಾ ಇದರಲ್ಲಿ ಕೆ ಎಸ್ ಐ ಸಿಲಿ ಹಣ ಮೂರ್ನಾಲ್ಕು ವರ್ಷದಿಂದ ಕೆಲಸ ಮಾಡಿದ, ಹತ್ತು ವರ್ಷ ಒಂಬತ್ತು ವರ್ಷ ಒಂಬತ್ತು ಸಾವಿರ ಕೊಡ್ತಾವ್ರೆ, ಒಂದು ಮಾತು ಹೇಳೋಣ ಒಂದು ಮಾತು ಹೇಳೋಣ ಪರ್ಮನೆಂಟ್ ಮಾಡಕ್ಕೆ ಹೇಳಿ ಅಂತ. ಒಂದು ಒಂದು ಆರೇಳು ತಿಂಗಳು ಸಮಯ ಕೊಡಿ ನನಗೆ. ಒಂದು ಭಗವಂತ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ. ನರೇಂದ್ರ ಮೋದಿ ಅವರು ಒಂದು ದೊಡ್ಡ ಇಲಾಖೆಯನ್ನು ಕೊಟ್ಟಿದ್ದಾರೆ. ನಮ್ಮ ಯುವಕರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ನೀವೇನ್ ನನಗೆ ರಾಜಕೀಯದ ಶಕ್ತಿ ತುಂಬಿದ್ದೀರಿ, ಇವತ್ತು ನಾನು ನಿಮಗೆ ಅದನ್ನು ದಾರೆ ಎರಿತೀನಿ. ಹಲವಾರು ರೀತಿಯ ಒಂದು ಉದ್ಯಮಗಳನ್ನ ಇಲ್ಲಿ ಜಿಲ್ಲೆಗೆ ತರಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತಕ್ಕಂಥ ಮಾತೇಳಿ, ಅವತ್ತು ಟೊಯೋಟಾ ಫ್ಯಾಕ್ಟರಿ ಬರ್ಬೇಕಾದ್ರೆ ದೇವೇಗೌಡರು ನಾನು ಕಾರಣ ಅಲ್ಲಿ ಇವ್ರು ಮಾಡಿದ್ರಾ? ಇವತ್ತು ಇಂಡಸ್ಟ್ರಿಯಲ್ ಲೇಔಟ್ ಬಂತಲ್ಲ ಬಿಡದಿ ಒಳಗೆ, ಇವ್ರೇನಾದ್ರು ಮಾಡಿದ್ರು, ಇವ್ರಲ್ಲಿ ಕಲ್ಲು ಹೊಡ್ಕೊಂಡು ವಿದೇಶಕ್ಕೆ ಕಲ್ಲು ಸಾಗಿಸ್ಕೊಂಡು ಕೂತಿದ್ದಾರೆ ಗಿರಾಕಿಗಳು. ಈಗ ಬಂದು ಏನೋ ಅಭಿವೃದ್ಧಿ ಮಾಡ್ಬಿಡ್ತೀವಿ, ಏನೋ ಅಭಿವೃದ್ಧಿ ಮಾಡಿ, ನಾನು ಜಿಲ್ಲೆ ಮಗ ಜಿಲ್ಲೆ ಮಗ ಇದು ಹೇಳ್ತಾರೆ. ಅದರಿಂದ ಇದು ಯಾವುದಕ್ಕೂ ಮರಳಾಗಬೇಡಿ. ನನ್ನ ತಾಯಂದ್ರಿಗೆ ಹಿರಿಯರಿಗೆ ಕೈ ಜೋಡಿಸಿ ಎರಡೂ ಪಕ್ಷಗಳನ್ನ ಮುಖಂಡರುಗಳಿಗೆ ಮನವಿ ಮಾಡ್ತೇನೆ, ಕೈ ಜೋಡಿಸಿ ಮನವಿ ಮಾಡ್ತೇನೆ. ಬಿದ್ದಿದ್ದಾರೆ ಇಲ್ಲಿ ಈಗಾಗಲೇ, ಯಾವ ಮಟ್ಟಕ್ಕೆ ಬೇಕಾದ್ರೂ ಹಣ ಖರ್ಚು ಮಾಡೋದಕ್ಕೆ ಏನು ತೊಂದರೆ ಇಲ್ಲ, ಖರ್ಚು ಮಾಡ್ತಾರೆ ಅವರು. ಅದಕ್ಕೆಲ್ಲ ಬಲಿಯಾಗದೆ ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೊಳ್ಳೋಂಥವ್ರು ಯೋಗೇಶೇ ಅಭ್ಯರ್ಥಿ ಆಗ್ಬೋದು, ಇಲ್ಲ ಜನತಾದಳದಿಂದಲೇ ಅಭ್ಯರ್ಥಿ ಆಗ್ಬೋದು. ನಾವು ತೀರ್ಮಾನ ಮಾಡ್ತೇವೆ, ನಮ್ಮಲ್ಲಿ ಯಾವ ಕಾರಣಕ್ಕೂ ಒಡಕ್ ಬರಲ್ಲ. ಯೋಗೇಶ್ ಶ್ರಮ ಪಟ್ಟಿದ್ದಾರೆ, ನಾವು ಅದರಿಂದ ಕೂತ್ ತೀರ್ಮಾನ ಮಾಡ್ತೀವಿ. ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಒಡಕಿಗೆ ಅವಕಾಶವಾದ ನಾನು ಕಾರ್ಯಕರ್ತಗಳಿಗೆ ಮನವಿ ಮಾಡ್ತೇನೆ. ನೀವುಗಳಲ್ಲಿ ನಿಗರ ನಿಮ್ಮ ಶಕ್ತಿ ನಮ್ದೇನಿಲ್ಲ, ನೀವು ನಿಮ್ಮ ಶಕ್ತಿಯನ್ನ ಸರಿಯಾದ ರೀತಿ ದಾರೆ ಎರೆದ್ರೆ, ನಿಮ್ಮ ಶ್ರಮ ಇದ್ರೆ ನಾವು ಚುನಾವಣೆ ಗೆಲ್ತೀವಿ. ಒಂದ್ ಕಡೆ ಪತ್ರಿಕೆಗಳಲ್ಲಿ ಅದೇನೋ ನಿಖಿಲ್ ನಿಲ್ತಾರಂತೆ, ನಿಖಿಲ್ ನಿಲ್ತ ಎರಡು ಬಾರಿ ಸೋತು ಅವನ್ ಪಟ್ಟಿರೋ ನೋವೇ ಸಾಕು ನನಗೆ. ನಾನು ದುಡುಕಿ ಯಾವುದೂ ನಿರ್ಧಾರ ಮಾಡಲ್ಲ. ನನಗೆ ಈ ಚುನಾವಣೆ ಗೆಲ್ಲೇಬೇಕಾದಂಥದ್ದು ಅನಿವಾರ್ಯ. ಅದರಿಂದ ಎರಡೂ ಪಕ್ಷದ ಕಾರ್ಯಕರ್ತರು ಯಾವುದೇ ಜಿದ್ದು ಬೇಕಿಲ್ಲ, ಪ್ರತಿಷ್ಠೆ ಬೇಕಿಲ್ಲ, ಕೂತ್ಕೊಂಡು ಚರ್ಚೆ ಮಾಡಿ ನಾವು ತೀರ್ಮಾನ ಮಾಡ್ತೀವಿ. ಯಾವ ಒಡಕಿಗೆ ಅವಕಾಶ ಕೊಡೋದಿಲ್ಲ. ನಿಮ್ ಜೊತೆಯಲ್ಲಿದ್ದೇವೆ, ನೀವು ಬೆಳೆಸಿದ್ದೀರಿ. ಇವತ್ತು ನಿಮ್ಮ ಮನೆ ಮಗ ಅಂತಕ್ಕಂಥವ್ರು ಸ್ವೀಕಾರ ಮಾಡಿ, ಅಣ್ಣ ತಮ್ಮ ಅಂತಕ್ಕಂಥಲ್ಲಾದ್ರೂ ಸ್ವೀಕಾರ ಮಾಡಿ, ನಿಮ್ಮ ಬದುಕನ್ನ ಸರಿಪಡಿಸ್ತಕ್ಕಂಥದ್ದೇ ನನ್ನ ಜೀವನದ ಗುರಿ. ಮೂರು ಬಾರಿ ವಾಲ್ವ್ ರಿಪ್ಲೇಸ್ಮೆಂಟ್ ಆಗಿರೋ ನಾನು ಮೂರು ಬಾರಿ ಆಗಿದೆ. ಬಹುಶಃ ಯಾರಿಗೂ ಮೂರು ಬಾರಿ ವಾಲ್ವ್ ರಿಪ್ಲೇಸ್ಮೆಂಟ್ ಆಗಿರಲ್ಲ. ಇಷ್ಟೆಲ್ಲ ನಾನು ಮಾಡಬೇಕಾದ್ರೆ ಇಂಥ ಒಂದು ಪರಿಸ್ಥಿತಿನಲ್ಲಿ ದುಡಿಮೆ ನಾನು ಅಕ್ರಮವಾಗಿ ಹಣ ಸಂಪಾದನೆ ಮಾಡಕ್ ಮಾಡ್ತಾ ಇದ್ದೇನೆ. ನಾನು ಅವ್ರ ಹತ್ರದಿಂದ ನೋಡಿದ್ದೀರಿ, ನಾನು ಯಾವ ರೀತಿ ಬದುಕಿದ್ದೇನೆ. ನನ್ನ ಮೇಲೆ ವಿಶ್ವಾಸ ಇಡಿ. ಇನ್ನು ಸ್ವಲ್ಪ ಎಲ್ಲ ಸಮಯ ಜಾಸ್ತಿ ತಗೊಂಡ್ಬಿಟ್ಟೆ ಕಣಪ್ಪ, ಎಲ್ಲ ಹೆಣ್ಮಕ್ಳು ದಯವಿಟ್ಟು ಕ್ಷಮಿಸ್ಬಿಡಿ ಎಲ್ಲರನ್ನು. ಈಗ ನಿನ್ನ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ಇದೆಲ್ಲ ಶುರು ಮಾಡ್ಬಿಡಪ್ಪ.